ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ಪಂಚಮಸಾಲಿ ಹೋರಾಟಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿಯವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಮಂತ್ರಿಗಳಾಗಿರುವಂಥ ಶಶಿಕಾಂತ್ ನಾಯ್ಕ್, AB Patil ಮುಂತಾದ ಪಂಚಮಸಾಲಿ ಸಮಾಜದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ 2024ರ ಏಳನೇ ಹಂತದ ಹೋರಾಟದ ಘೋಷಣೆ, ಪಂಚಮಸಾಲಿಗಳ ನಡಿಗೆ ಸುವರ್ಣ ವಿಧಾನಸೌಧ ಒಳಗಡೆಗೆ, ಚಲೋ ಚಲೋ ಬೆಳಗಾವಿ ಚಲೋ. ಈ ಧ್ಯೇಯವಾಕ್ಯದೊಂದಿಗೆ ಹೋರಾಟವನ್ನು ಆರಂಭಿಸೋಣ. ಒಂದ್ಸಲ ಜೈಕಾರ ಹಾಕೋಣ. ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ, ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ಸಮಾಜಕ್ಕೆ, ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ವಕೀಲರ ಪರಿಷತ್ತಿಗೆ ಬೇಕೇ ಬೇಕು. ಬಾಬಾ ಪಂಚಮಸಾಲಿ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ OBC ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿಗಳ ನಡಿಗೆ, ಪಂಚಮಸಾಲಿಗಳ ನಡಿಗೆ, ಪಂಚಮಸಾಲಿಗಳ ನಡಿಗೆ, ಚಲೋ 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 ಚಲೋ. ಜೈ ಪಂಚಮಸಾಲಿ. ಮೊದಲನೇದಾಗಿ ನಮ್ಮೆಲ್ಲರ ಧರ್ಮಗುರು ಬಸವ ತಂದೆಯನ್ನ ಸ್ಮರಣೆ ಮಾಡಿಕೊಂಡು, ರಾಷ್ಟ್ರಮಾತೆ ಚೆನ್ನಮ್ಮನವರು ಆ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಮೀಸಲಾತಿ ಬೇಕು ಅನ್ನುವಂಥ ಕಾರಣಕ್ಕೆ 4 ವರ್ಷಗಳ ಹಿಂದೆ ನಾವೆಲ್ಲರೂ ಕೂಡಿ ಒಂದು ಸಂಕಲ್ಪವನ್ನು ತೊಟ್ಟುಬಿಟ್ಟು ಹೋರಾಟವನ್ನು ಶುರು ಮಾಡಿದ್ವಿ. ಆದರೆ ಈ ಚಳುವಳಿಗೆ ಈ ನಾಡಿನ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಈ ಸರ್ಕಾರದ ಮೇಲೆ ಒತ್ತಡ ಹಾಕಿ ಸರ್ಕಾರದ ನಿರ್ಲಕ್ಷ್ಯವನ್ನು ಖಂಡಿಸಿ ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಮಂಡಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಹೋರಾಟಕ್ಕೆ ಎಂದಿಗಿಂತಲೂ ಇಂದು ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ಮತ್ತು ಯಮಕನಮರಡಿ ವಿಧಾನಸಭಾ ಕ್ಷೇತ್ರ ಸಂಕೇಶ್ವರ ಈ ಭಾಗದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕುಲ ಬಾಂಧವರು ಬರಬೇಕೆನ್ನೋ ಉದ್ದೇಶಕ್ಕೋಸ್ಕರ ಇಂದು ಕರೆದಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ಸಮಾಜ ಮತ್ತು ಅಡ್ವೊಕೇಟ್ ಪರಿಷತ್ತಿನ ಈ ತಾಲೂಕು ಮಟ್ಟದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಂಚಮಸಾಲಿ ಸಮಾಜದ ಭೀಷ್ಮ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮ ಸಮಾಜದ ಸಂಘಟನೆ 30 ವರ್ಷಗಳ ಹಿಂದೆ
ಸಂದರ್ಭದಲ್ಲಿ ಮಾಜಿ ಮಂತ್ರಿಗಳಾದ ಎ.ಬಿ. ಪಾಟೀಲ್ ರವರು ಮಾತನಾಡಿದರು.
ಯಾವ ರೀತಿ ಮಾಡಬೇಕು ರೂಪುರೇಷೆಗಳನ್ನು ತಗೊಂಡು ಜಗದ್ಗುರುಗಳು ಪ್ರತಿ ತಾಲೂಕಿಗೆ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ತಿರುಗಾಡಕತ್ತಾರೆ. ನನಗೆ ಯಾಕೋ ನಮ್ಮ ಸಮಾಜದ ಮೇಲೆ ಒಂದು ಸ್ವಲ್ಪ ರೋಷ ಬರ್ತಾ ಇದೆ, ಸಿಟ್ಟು. ಏನು ಅವ್ರಿಗೊಬ್ಬರಿಗೆ ಬೇಕಾಗಿತ್ತು ಇದು? ಜಗದ್ಗುರುಗಳಿಗೆ ಒಬ್ಬರಿಗೆ ಬೇಕಾಗಿತ್ತೆ, ನಮ್ಗೆ ಯಾರಿಗೆ ಬೇಡ ಬೇಡ. ಇವತ್ತು ಸಮಾಜನ ಒಂದು ಎತ್ತರಕ್ಕೆ ಹೋಗಿ ಮುಟ್ಟಿಸ್ಬೇಕು, ಸಂಘಟನೆ ಆಗಬೇಕು. ಈ ವೀರಶೈವ ಸಮಾಜದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಲಿಂಗಾಯತ ಸಮಾಜದಲ್ಲಿ ಇದ್ದಂಥವ್ರು ಪಂಚಮಸಾಲಿ.